ಸ್ವಿಟ್ಜರ್ಲ್ಯಾಂಡ್ ಇದು ಪಶ್ಚಿಮ ಯುರೋಪ್ನ ಒಂದು ರಾಷ್ಟ್ರ. ಸ್ವಿಟ್ಜರ್ಲ್ಯಾಂಡ್ ಕ್ಯಾಂಟನ್ಗಳೆಂದು ಕರೆಯಲಾಗುವಂತಹ Geneva, Bern, Zurich, Interlaken, Lucerne, Lugano, Grindelwald ಮುಂತಾದ ಇಪ್ಪತ್ತಾರು ರಾಜ್ಯಗಳನ್ನು ಹೊಂದಿರತಕ್ಕಂತಹ ಸಂಯುಕ್ತ ಗಣರಾಜ್ಯ ಈ ಸ್ವಿಟ್ಜರ್ಲ್ಯಾಂಡ್. ಬರ್ನ್ ರಾಜ್ಯಾಡಳಿತದ ಅಧಿಕಾರ ಕೇಂದ್ರವಾಗಿದ್ದರೆ, ಇದರ ಎರಡು ಜಾಗತಿಕ ಮಹಾನಗರಗಳಾಗಿರ್ತಕ್ಕಂತಹ ಜಿನೀವಾ ಹಾಗೂ ಜ್ಯೂರಿಚ್ಗಳು ರಾಷ್ಟ್ರದ ಆರ್ಥಿಕ ಕೇಂದ್ರಗಳಾಗಿವೆ. ಸ್ವಿಟ್ಜರ್ಲ್ಯಾಂಡ್ ಸಮಗ್ರ ದೇಶೀಯ ಉತ್ಪನ್ನದ ಆಧಾರದಲ್ಲಿ ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಜ್ಯೂರಿಚ್ ಮತ್ತು ಜಿನೀವಾಗಳು ಅನುಕ್ರಮವಾಗಿ ವಿಶ್ವದಲ್ಲೇ ಎರಡನೇ ಮತ್ತು ಮೂರನೇ ಉನ್ನತ ಜೀವನ ಮಟ್ಟವನ್ನು ಹೊಂದಿರತಕ್ಕಂತಹ ನಗರಗಳಾಗಿವೆ. ಸ್ವಿಟ್ಜರ್ಲ್ಯಾಂಡ್ ಉತ್ತರದಲ್ಲಿ ಜರ್ಮನಿ, ಪಶ್ಚಿಮದಲ್ಲಿ ಫ್ರಾನ್ಸ್, ದಕ್ಷಿಣದಲ್ಲಿ ಇಟಲಿ ಮತ್ತು ಪೂರ್ವದಲ್ಲಿ ಲಿಯಾಕ್ಟೆನ್ಸ್ಟೀನ್ ಆಸ್ಟ್ರಿಯಾಗಳನ್ನು ಗಡಿಯಾಗಿ ಹೊಂದಿದೆ. ರೆಡ್ ಕ್ರಾಸ್ ಸಂಸ್ಥೆ, ವಿಶ್ವ ವ್ಯಾಪಾರ ಸಂಘಟನೆ ಮತ್ತು ಯು ಎನ್ನ ಎರಡು ಐರೋಪ್ಯ ಶಾಖೆಗಳಲ್ಲಿ ಒಂದು ಶಾಖೆಯೂ ಸೇರಿದಂತೆ ಅನೇಕ ಅಂತರರಾಷ್ಟ್ರೀಯ ಸಂಘಟನೆಗಳಿಗೆ ಆತಿಥೇಯನಾಗಿದೆ. ಈ ರಾಷ್ಟ್ರವು ಐರೋಪ್ಯ ಒಕ್ಕೂಟದ ಭಾಗವಾಗದೇ ಇದ್ದರೂ ಇದು ಶೆಂಗನ್ ಒಪ್ಪಂದಕ್ಕೆ ಬದ್ಧವಾಗಿದೆ. ಸ್ವಿಟ್ಜರ್ಲೆಂಡ್ ದೇಶವು ಜರ್ಮನ್, ಫ್ರೆಂಚ್, ಇಟಾಲಿಯನ್ ಮತ್ತು ರೋಮನ್ ಎಂಬ ನಾಲ್ಕು ಭಾಷೆಗಳನ್ನು ರಾಷ್ಟ್ರ ಭಾಷೆಗಳನ್ನಾಗಿ ಹೊಂದಿದೆ. ಸ್ವಿಟ್ಜರ್ಲ್ಯಾಂಡ್ ಮ್ಯಾಟರ್ಹಾರ್ನ್ ಮತ್ತು ಯಾಂಗ್ ಫ್ರೋಚ್ನಂತಹ ಪ್ರಸಿದ್ಧ ಪರ್ವತಗಳನ್ನು ಒಳಗೊಂಡಂತೆ ಬೆರಗುಗೊಳಿಸುವಂತಹ ಆಲ್ಪೈನ್ ದೃಶ್ಯಾವಳಿಗಳಿಗೆ ಹೆಸರುವಾಸಿಯಾಗಿದೆ. ಹಾಗೆಯೇ ವಿಶ್ವ ದರ್ಜೆಯ ಚಾಕೊಲೇಟ್, ರುಚಿಕರವಾದ ಚೀಸ್ ಮತ್ತು ನಿಖರವಾದ ಗಡಿಯಾರ ತಯಾರಿಕೆ ಉದ್ಯಮಕ್ಕೂ ಹೆಸರುವಾಸಿಯಾಗಿದೆ. ಯಾಂಗ್ಫ್ರೋ ಇದನ್ನು ಸಾಮಾನ್ಯವಾಗಿ the top of Europe ಎಂದು ಕರೆಯಲಾಗುತ್ತದೆ. ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಮೀಟರ್ ಎತ್ತರದಲ್ಲಿ ಇರುವಂತಹ ಯಾಂಗ್ಫ್ರೋ ಹಿಮದಿಂದ ಆವೃತವಾದ ಶಿಖರಗಳು ಮತ್ತು ಹಿಮನದಿಗಳ ಅದ್ಭುತ ನೋಟಗಳನ್ನು ನೀಡುತ್ತದೆ. ಸುಂದರವಾದ ರೈಲು ಸವಾರಿಯಲ್ಲಿ ಈ ಐಕಾನಿಕ್ ತಾಣದ ಪ್ರಯಾಣ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ ಹಾಗೂ ಜೀವನದಲ್ಲಿ ಅನುಭವಿಸಬಹುದಾದಂತಹ ಉತ್ತಮ ಅನುಭವವಾಗಿದೆ. ಸ್ವಿಟ್ಜರ್ಲ್ಯಾಂಡ್ ತನ್ನ ಐಷಾರಾಮಿ ಆಭರಣಗಳಿಗೂ ಹೆಸರುವಾಸಿಯಾಗಿದೆ. ಲೇಕ್ ಜಿನೀವಾ ಜಿನೀವಾ ಸರೋವರ ಒಂದು ರಮಣೀಯ ಮತ್ತು ಅತ್ಯಂತ ಸುಂದರವಾದ ನೈಸರ್ಗಿಕ ಆಕರ್ಷಣೆಗಳಲ್ಲಿ ಒಂದಾಗಿದ್ದು, ಪ್ರತಿಯೊಬ್ಬ ಪ್ರಯಾಣಿಕರಿಗೂ ಮೋಡಿ ಮಾಡುವಂತಹ ಅನುಭವವನ್ನು ನೀಡುತ್ತದೆ. ಹಾಗೆಯೇ ಇಂಟರ್ಲೇಕನ್ ಟೌನ್ ಬ್ರಿಯಾನ್ಸ್ ಮತ್ತು ಥನ್ ಎಂಬ ಎರಡು ಸರೋವರಗಳ ನಡುವೆ ಹಾಗೂ ಅವುಗಳ ನಡುವೆ ಹರಿಯುವ ಆರೆ ನದಿಯ ಪಕ್ಕದಲ್ಲಿದೆ. ಈ ಪಟ್ಟಣ ಬಾಲಿವುಡ್ ಮತ್ತು ಹಾಲಿವುಡ್ ಚಲನಚಿತ್ರಗಳಿಗೆ ಹೆಸರುವಾಸಿಯಾಗಿದೆ.
ಸ್ವಿಸ್ ಆರ್ಮಿ ನೈಫ್ ಇದರ ಉಪಯುಕ್ತತೆ ಮತ್ತು ಬಹುಕ್ರಿಯಾತ್ಮಕವಾದಂತಹ ವಿನ್ಯಾಸ ಅಂದರೆ ಮಲ್ಟಿ ಫಂಕ್ಷನಲ್ ಡಿಸೈನ್ಗೆ ಹೆಸರುವಾಸಿಯಾಗಿರ್ತಕ್ಕಂತಹ ವಿಕ್ಟೋರಿನಾಕ್ಸ್ ಹಾಗೂ ವೆಂಗರ್ ತಯಾರಿಸಿದ ಈ ಉಪಕರಣ ಅದರ ಬಾಳಿಕೆ ಹಾಗೂ ಬಹುಮುಖತೆಗೆ ಪ್ರಪಂಚದಾದ್ಯಂತ ಜನಪ್ರಿಯವಾಗಿದೆ. ಹಾಗೆಯೇ ಜಿನಿವಾದಲ್ಲಿರ್ತಕ್ಕಂತಹ ರೆಡ್ ಕ್ರಾಸ್ ಸಂಸ್ಥೆ, a symbol of humanitarian aid, ಇದು ಸ್ವಿಟ್ಜರ್ಲ್ಯಾಂಡ್ನ ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ನ ಜನ್ಮಸ್ಥಳವಾಗಿದೆ. ಇದು ಮಾನವೀಯ ನೆರವು ಹಾಗೂ ವಿಪತ್ತು ಪರಿಹಾರಕ್ಕೆ ಮೀಸಲಾಗಿರುವಂತಹ ಸಂಸ್ಥೆ. ಜಿನಿವಾದಲ್ಲಿರ್ತಕ್ಕಂತಹ ಪ್ರಧಾನ ಕಚೇರಿಯು ಜಾಗತಿಕ ಶಾಂತಿ ಮತ್ತು ತಟಸ್ಥತೆಗೆ ಸ್ವಿಟ್ಜರ್ಲ್ಯಾಂಡ್ನ ಬದ್ಧತೆಯ ಸಂಕೇತವಾಗಿದ್ದು, ಸ್ವಿಟ್ಜರ್ಲ್ಯಾಂಡನ್ನು ಪ್ರಸಿದ್ಧಗೊಳಿಸುವಂತಹ ಮತ್ತೊಂದು ಅಂಶವನ್ನು ಎತ್ತಿ ತೋರಿಸುತ್ತದೆ. ಒಟ್ಟಾರೆಯಾಗಿ ಸ್ವಿಟ್ಜರ್ಲ್ಯಾಂಡ್ ಅನ್ನುವಂತಹ ಒಂದು ಸುಂದರ ದೇಶದಲ್ಲಿನ ಹಿಮಾಚ್ಛಾದಿತ ಪರ್ವತ ಶ್ರೇಣಿಗಳು, ಹಿಮನದಿಗಳು, ಪ್ರಕೃತಿ ಸೌಂದರ್ಯ, ಸುಂದರ ನದಿ, ಕೆರೆಗಳಿಂದ ಆವೃತವಾಗಿರ್ತಕ್ಕಂತಹ ಆಕರ್ಷಕ ಪಟ್ಟಣಗಳು ಕಣ್ಣಿಗೆ ಮುದವನ್ನು ನೀಡುತ್ತವೆ. ಒಮ್ಮೆಯಾದರೂ ನೀವು ಕೂಡ ಹೋಗಿ ನೋಡಿ ಬರ್ತೀರಲ್ಲ?
ಅಲ್ಲಿಗೂ ಟ್ರೆಕ್ ಮಾಡ್ತಾರೆ, ಅಲ್ಲಿಗೆ ಮಾತ್ರ ಟ್ರೆಕ್, ಆ ಕಡೆಗೆ ಟ್ರೆಕ್.
ಆ ಕಡೆ ಬರಲಿ, ಇಲ್ಲಿ ಹತ್ತಕ್ಕೆ ಹಂಗೆ ಹೋಗ್ಬೇಕು ಕಾಣತ್ತೆ. ಇದು ತುಂಬಾ ಸ್ಟೀಪ್ ಇದೆ ಇದು.
See, there is one lake.
Oh, glacier like.
Good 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 good.
Ice flyer, yeah, very nice.
Oh, nice. Yeah, but that view was better ಮೇಲಿಂದ ಕೆಳಗೆ ನೋಡೋದು.
Correct, ಮೇಲಿಂದ ಕೆಳಗೆ ಹೋಗುವಾಗ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.